ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಸ್ಟೇಷನ್ನಲ್ಲಿರ್ತಾನೆ. ಅದೇ ಟೈಮಲ್ಲಿ ಅವರೆಲ್ಲರೂ ಡೀಲರ್ಸ್ಗಳು ಮತ್ತು ಕಸ್ಟಮರ್ಸ್ ಯಾರಿಗೆ ಎಲ್ಲನೂ ಮಾರಿರ್ತಾರೆ, ಶಾಪ್ ಓನರ್ಸ್ ಎಲ್ಲನೂ ಕರೀತಾರೆ. ಸೊ ಬಂದಾದಮೇಲೆ ಎಲ್ಲರೂ ಕೂಡ ಬಂದು ಬಂದು ಅವ್ರವ್ರ ಐಟಮ್ಸ್ಗಳನ್ನ ತೊಗೊಂಡೋಗ್ತಾರೆ. ಲಾಸ್ಟಲ್ಲಿ ಮನೋಜ ಕೂಡ ಬರ್ತಾನೆ. ಸರ್, ನೀವು ಫೋನ್ ಮಾಡಿದ್ರಿ ಸರ್, ನಮ್ಮ ಐಟಮ್ ಎಲ್ಲ ಸಿಕ್ಕಿದೆ ಅಂತ ಹೇಳಿ, ಎಲ್ಲಿ ಸರ್ ಅಂತ ಹೇಳಿ ಹೇಳ್ತಾರೆ. ಹೊರಗಡೆ ಇದೆಯಲ್ರಿ ಸರ್, ನಾನು ಹೊರಗಡೆ ಯಾವ ಐಟಮು ಇಲ್ಲ ಸರ್ ಅಂತ ಹೇಳ್ತಾರೆ. ಹೊರಗಡೆ ಯಾವ ಐಟಮು ಇಲ್ಲ ಅಂತಂದರೆ, ಹೌದು ಸರ್, 5 ವಾಷಿಂಗ್ ಮಿಷಿನು, 5 ಫ್ರಿಜ್ಜು, 43 ಇಂಚಿಂದು 5 TV sir ಅಂತ ಹೇಳಿದಾಗ, ಏಯ್ ಎಲ್ಲರಯ್ಯ ಇವ್ರ ಮಾಲು ಅಂತ ಹೇಳ್ತಾರೆ. ಸರ್ ಅದೆಲ್ಲ ಬ್ರ್ಯಾಂಡೆಡ್ ಐಟಮು ಸರ್, ಅದನ್ನೆಲ್ಲ ಬೇಗ ತೊಗೊಂಬಿಟ್ರು ಅಂತ ಹೇಳಿ ಹೇಳ್ತಾರೆ. ಆಗ ಅಂದರೆ ಅಂತ ಹೇಳಿದಾಗ, ಎಲ್ಲ ಸೇಲಾಗೋಯ್ತು ಸರ್ ಅಂತ ಹೇಳ್ತಾರೆ. ಸೇಲಾಗೋಯ್ತಾ, ನನ್ನ ದುಡ್ಡು ಕೊಡಿ ಅಂತ ಹೇಳಿ ಕೇಳ್ತಾ ಇರ್ತಾನೆ. ದುಡ್ಡೆಲ್ಲಿದೆ ಅಂತ ಹೇಳಿದಾಗ, ಐಟಮ್ ಎಲ್ಲ ಯಾವುದೂ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇದನ್ನೆಲ್ಲ ಕೇಳಿಸ್ಕೊಂಡ್ಬಿಡ್ತಾನೆ ಸೂರ್ಯ. ಲೋ ಏನೋ ಇದು ಅಂತ ಹೇಳಿದಾಗ, ಇವನು ಹಿಂಗೆಲ್ಲ ಮಾಡಿದಾನ, ಇದರಲ್ಲಿ ಇವನು ತಗ್ಲಾಕೊಂಡಿದ್ದಾನ, ಇರು ಇದನ್ನೆಲ್ಲ ತೋರಿಸ್ತೀನಿ ಅಂತ ಹೇಳಿ ವೀಡಿಯೋ ಮಾಡ್ಕೊಂಡ್ಬಿಡ್ತಾನೆ. ಮನೆಗೆ ಬಂದ ತಕ್ಷಣವೇ ಗೊತ್ತಿರುತ್ತೆ ಅವನಿಗೆ, ಸತ್ಯ ಕೇಳಿದರೆ ಏನೂ ಹೇಳಲ್ಲ, ಸಾಕ್ಷಿ ಸಮೇತ ತೋರಿಸಿಲ್ಲ ಅಂದರೆ ಏನು ಯಾರೂ ಮನೆಯಲ್ಲಿ ನಂಬಲ್ಲ ಅಂತ ಹೇಳಿ ಆಗ ಬಂದು ಒಂದು ನಿಂಬೆಹಣ್ಣನ್ನು ಇಟ್ಕೋತಾನೆ. ಬಂದು ದೇವ್ರು ಬಂದಿರೋ ಥರ ಆ್ಯಕ್ಟ್ ಮಾಡ್ತಾ ಇರ್ತಾನೆ. ಏನ್ರಿ ಏನ್ರಿ ಆಯಿತು ನಿಮಗೆ ಅಂತ ಹೇಳಿದಾಗ, ನಾನು ಕಣೇ ಈ ಮನೆಯಲ್ಲಿ ಒಡವೆ ಕದ್ದಿದ್ದಾರಲ್ಲ ಅವರು ಯಾರು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಮಂತ್ರಶಕ್ತಿ ಮಾಡಿಸ್ಕೊಂಬಂದಿದ್ದೀನಿ. ಈ ನಿಂಬೆಹಣ್ಣು ಇದೆಯಲ್ಲ, ಈ ನಿಂಬೆಹಣ್ಣು ಮಂತ್ರ ಮಾಡಿಕೊಟ್ಟಿದೆ. ಈ ನಿಂಬೆಹಣ್ಣು ಈಗ ಈ ಒಡವೆಗಳನ್ನ ಕದ್ದಿರೋರು ಯಾರು ಅಂತ ಹೇಳಿ ಕಂಡುಹಿಡಿಯುತ್ತೆ. ಅದು ಹೇಗ್ರಿ ಕಂಡುಹಿಡಿಯುತ್ತೆ ಈ ನಿಂಬೆಹಣ್ಣು ಅಂತ ಹೇಳಿದಾಗ, ಯಾಕೆ ಅಂತಂದರೆ ಇದರಲ್ಲಿ ಮಂತ್ರ ಮಾಡಿದಾರಲ್ವಾ, ಇವಾಗ ಯಾರು ಕದ್ದಿದ್ದಾರೆ ಅವರಿಗೆ ಇನ್ನು 24 ಗಂಟೆನಲ್ಲಿ ಬಾಯಿ ಬಿದ್ದೋಗುತ್ತೆ ಅಂತ ಹೇಳ್ತಾರೆ. ಮನೋಜ ಮತ್ತು ಸೂರ್ಯ ಇಬ್ಬರು ಕೂಡ ಮುಖ ಮುಖ ನೋಡಿಕೊಂಡು ಕೋಪ ಮಾಡ್ಕೋತಾ ಇರ್ತಾರೆ. ಇವನು ಸಿಟ್ಟು ಮಾಡ್ಕೊತಾ ಇರೋದನ್ನ ನೋಡಿ ಅವನು ಭಯ ಪಟ್ಕೋತಾ ಇರ್ತಾನೆ. ಶಾಂತಿ ಕೂಡ ಎದ್ರುಕೊಂಡ್ಬಿಟ್ಟಿರ್ತಾಳೆ. ಏನು ಏನು ಸೂರ್ಯ ಇದೆಲ್ಲ ಅಂತ ಹೇಳಿ ಹೇಳ್ತಾರೆ. ನೋಡಪ್ಪ, ಇನ್ನು 24 ಗಂಟೆನಲ್ಲಿ ಸತ್ಯ ಏನು ಅಂತ ಹೇಳಿ ಎಲ್ಲರ ಮುಂದೆನೂ ಒಪ್ಕೊಂಡಿಲ್ಲ ಅಂತ ಅಂದರೆ, ಯಾರು ಬಂದು ಹೇಳಿಲ್ಲ ಅಂತಂದರೆ ಅವ್ರ ಬಾಯಿ ಬಿದ್ದೋಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆದರೂ ಕೂಡ ಅವ್ರೇನು ಮಾತಾಡದೆ ಭಯ ಪಟ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಅಮ್ಮ ಏನಮ್ಮ ಇದು, ನಿಜವಾಗ್ಲೂ ಇದೆಲ್ಲ ವರ್ಕ್ ಆಗುತ್ತಾ ಅಂತ ಹೇಳಿದಾಗ, ಅಯ್ಯೋ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋ, ಈಗಿನ ಕಾಲದಲ್ಲಿ ಯಾವ ನಿಂಬೆಹಣ್ಣು ವರ್ಕ್ ಆಗುತ್ತೆ, ನೀನು ಸುಮ್ಮನೆ ಹೋಗಿ ಕೆಲಸಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೂ ಕೂಡ ಅವ್ರು ಏನು ಮಾತಾಡಿರೋದಿಲ್ಲ. ಸೂರ್ಯ ನೋಡೋವರೆಗೂ ನೋಡ್ತಾನೆ, ಅವರೇ ಸತ್ಯ ಹೇಳ್ತಾರೆ ಅಂತ ಹೇಳಿ ಹೇಳೋದಿಲ್ಲ. ಕೊನೆಗೆ ವೀಡಿಯೋ ಬೇರೆ ಮಾಡ್ಕೊಂಡು ಬಂದಿರ್ತಾನಲ್ಲ, ಆಗ ಎಲ್ಲರನ್ನೂ ಸೇರಿಸ್ಬಿಡ್ತಾನೆ. ಯಾಕಪ್ಪ ಅಂತ ಹೇಳಿ ಹೇಳಿದಾಗ, ಬೇಕಪ್ಪ ಬೇಕು, ಎಲ್ಲರೂ ಬನ್ನಿ, ಏ ಪೌಡ್ರಮ್ಮ, ಏ ಕುಳ್ಮಿಠಾಯಿ ಎಲ್ಲ ಬನ್ನಿ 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 ಅಂತ ಹೇಳಿ ಕರಿತಾನೆ. ಏನ್ರಿ ನಿಮ್ಮದು, ನಾವು ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿದಾಗ, ಕೆಲ್ಸಕ್ಕೆ ಹೋಗೋರಂತೆ ಬಾರಮ್ಮ ಅಂತ ಹೇಳಿ ಹೇಳ್ತಾರೆ. ಏನು ನಿಮ್ಮ ಪ್ರಾಬ್ಲಮ್ಮು, ಯಾಕೋ ಯಾವಾಗಲೂ ಈ ರೀತಿ ಮೀಟಿಂಗ್ ಮಾಡ್ತಾನೆ ಇರ್ತೀಯಾ, ನೀನೇನೋ ಮನೆಯಲ್ಲಿ ಕೂತಿರ್ತೀಯ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನಪ್ಪ ಅಂತ ಹೇಳಿದಾಗ, ನೀನು ಬಿಸ್ನೆಸ್ ಮ್ಯಾನ್ ಏನು ಅನ್ನೋದನ್ನು ನಾನು ತೋರಿಸ್ತೀನಿ ಅಪ್ಪ, ಅವತ್ತೇ ಹೇಳಿದ್ದೆ ಅಲ್ವೇನಪ್ಪ, ಈ ಮನೋಜ ಎಷ್ಟು ಬುದ್ಧಿವಂತ, ಇವನ ಟ್ಯಾಲೆಂಟ್ ಏನು, ಇವನ ಹಾರ್ಡ್ ವರ್ಕ್ ಏನು ಅಂತ ನಿಮ್ಮೆಲ್ರಿಗೂ ಸಾಕ್ಷಿ ಸಮೇತ ತೋರಿಸ್ತೀನಿ ಅಂತ ಹೇಳಿ ಆ ಟೈಮ್ ಇವತ್ತು ಬಂದೇ ಬಿಡ್ತು ಅಂತ ಹೇಳ್ತಾನೆ. ಆಗ ಏನು ಟೈಮ್ ಬಂದುಬಿಡ್ತಾ ಏನು ಅಂತ ಹೇಳಿದಾಗ, ಲೋ ಮನೋಜ ಏನಾಯಿತು ಅಂತ ನೀನಾಗಿ ನೀನೇ ಬಾಯಿ ಬಿಟ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಏನೋ ಏನು ಬಾಯಿ ಬಿಡಬೇಕು, 4 ಲಕ್ಷ ನಿಂಗೆ ಬಂತಲ್ವಾ, ಅದು ಹೆಂಗೆ ಬಂತು, ನಿಂಗೆ ಲಾಭ ಹೆಂಗಾಯಿತು ಅಂತ ಹೇಳಿ ಇವ್ರ ಹತ್ರ ಹೇಳ್ಬೇಕು. ಹೇಗೆ ಅಂತಂದರೆ ಐಟಮ್ಸ್ನೆಲ್ಲ ಮಾರಿದೆ ಹಂಗಾಗಿ ಬಂತು ಅಂತ ಹೇಳ್ತಾರೆ. ಐಟಮ್ಸ್ ಎಲ್ಲನೂ ಮಾರಿದ್ದಕ್ಕೆ 4 ಲಕ್ಷ ಬಂತಾ ಅಂತ ಹೇಳಿ ಕೇಳಿದಾಗ, ಹಾಂ ಹೌದು ಅಂತ ಹೇಳಿದಾಗ, ಈಗ ನೀನಾಗಿ ನೀನೇ ಹೇಳಲಿಲ್ಲ ಅಂತ ಅಂದರೆ, ಅಪ್ಪ ಬಾರಪ್ಪ ಇಲ್ಲಿ ಇಲ್ಲಿ ಕೂತ್ಕೋ ಬಾ, ನಾನು ನಿನಗೆ ತೋರಿಸ್ತೀನಿ ಈ ಪೆಂಗ್ಯಾ ಬಡ್ಡಿ ಮಗಂದು ಟ್ಯಾಲೆಂಟ್ ಏನಿದೆ ಅಂತ ಹೇಳಿ, 4 ಲಕ್ಷ ಹೇಗೆ ದುಡ್ದಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಆಗ ವೀಡಿಯೋ ಎಲ್ಲನೂ ಪ್ಲೇ ಮಾಡಿಬಿಡ್ತಾನೆ. ಅದನ್ನ ನೋಡಿ ಮನೆಯವರೆಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಮನೋಜು, ಅರೆ ಇದು ನಾನು ಸ್ಟೇಷನಲ್ಲಿ ಮಾತಾಡಿದ್ದು, ಇವನಿಗೆ ಹೇಗೆ ಸಿಕ್ತು ಅಂತ ಹೇಳಿ ಭಯ ಪಡ್ಕೋತಾ ಇರ್ತಾನೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.